ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ.
ಮೈಸೂರಿನ ಶಾರದಾ ವಿಲಾಸ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಇಂದು ವಿದ್ಯಾರ್ಥಿ ವೇದಿಕೆಯ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ಛಾಯಾದೇವಿ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ ಶಿಕ್ಷಣ ತಜ್ಞ ಡಾಕ್ಟರ್ ಆಂಟೋನಿ ಪಾಲ್ರಾಜ್ರವರು ಮಾತನಾಡಿ, ಜೀವನದಲ್ಲಿ ಸಾಧಿಸುವ ಛಲವಿದ್ದರೆ ಬದುಕು ಸಾರ್ಥಕವಾಗುತ್ತದೆ. ಬದುಕು ಇರುವುದು ಜೀವನವನ್ನು ನಿರ್ವಹಿಸಲು ಹಾಗೂ ಯಶಸ್ಸನ್ನು ಗಳಿಸಲು ಎಂಬುದನ್ನು ಮರೆಯಬಾರದು. ವಿದ್ಯಾರ್ಥಿಗಳು ಇಂದು ಡಿಜಿಟಲ್ ಮತ್ತು ಮೊಬೈಲ್ ಯುಗದಲ್ಲಿ ಜೀವನವನ್ನು ಅತಂತ್ರಗೊಳಿಸಿಕೊಳ್ಳುತ್ತಿದ್ದಾರೆ. ಇದು ಅಪಾಯಕಾರಿ ಸನ್ನಿವೇಶವಾಗಿದೆ. ಮೊಬೈಲ್ ಬಂದು ವಿದ್ಯಾರ್ಥಿಗಳ ತಾಳ್ಮೆಯನ್ನೇ ಕಳೆದುಕೊಳ್ಳುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಮೊಬೈಲ್ಗಳೇ ಇಂದು ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯವಾಗಿದೆ. ಮೊಬೈಲ್ ಇಲ್ಲದ ಮನೆ ಇಲ್ಲದಂತಾಗಿದೆ. ಮೊಬೈಲ್ ಬಳಕೆ ಅಗತ್ಯತೆಗೆ ಹೊರತು ಜೀವನವೂ ಅಲ್ಲ, ಸರ್ವಸ್ವವೂ ಅಲ್ಲ. ಪ್ರಸ್ತುತ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಪೋಷಕರು ಒತ್ತಡದ ಬದುಕಿನಲ್ಲಿ ಎಚ್ಚರಿಕೆ ವಹಿಸುವುದು ಅತಿ ಹೆಚ್ಚು ಒಳ್ಳೆಯದು ಎಂದರು. ಸಮಯ ಪರಿಪಾಲನೆ ಹಾಗೂ ವಿವೇಕವನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳುವುದು ಅತ್ಯಂತ ಅಗತ್ಯ. ಜನ್ಮ ಕೊಟ್ಟ ತಂದೆ ತಾಯಿ ಹಾಗೂ ಅಕ್ಷರ ಕಲಿಸಿದ ಗುರುವಿನ ಕಣ್ಣಲ್ಲಿ ನೀರು ಹಾಕಿಸುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ತಿಳಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ BM Subraya ಅವರು ಮಾತನಾಡಿ, ಪರೀಕ್ಷೆಗಳು ಹತ್ತಿರ ಬರುತ್ತಿವೆ, ಹೆಚ್ಚು ಜಾಗೃತೆ ವಹಿಸಬೇಕು. ಶಿಕ್ಷಣ ರಂಗದಲ್ಲಿ ಇಂದು ಹತ್ತು ಹಲವು ಸೌಲಭ್ಯಗಳಿವೆ, ಅದನ್ನು ಸದುಪಯೋಗ ಪಡಿಸಿಕೊಂಡು ಗುರಿಯನ್ನು ತಲುಪಬೇಕೆಂದರು. ಸಂಸ್ಥೆಯ ಗೌರವ ಕಾರ್ಯದರ್ಶಿ ಶ್ರೀ ದಿನೇಶ್ ಆರ್ ಅವರು ಮಾತನಾಡಿ, ಸಮಾಜದ ಋಣ ತೀರಿಸಬೇಕಾದರೆ ತ್ಯಾಗ ಮನೋಭಾವ ಇರಬೇಕು. ನೊಂದವರ ಮನಸ್ಸಿಗೆ ಖುಷಿ ನೀಡಿದಾಗ ಬದುಕು ಸಾರ್ಥಕವಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ CK Ashok Kumar ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮುಂದೆ ಸಾಧಿಸಬೇಕೆಂಬ ಗುರಿ ಇರಬೇಕು. ಹಿಂದೆ ಗುರು ಮಾರ್ಗದರ್ಶನ ಮಾಡಿದಾಗ ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿ ನಯನ ಪ್ರಾರ್ಥಿಸಿದರೆ ಉಪನ್ಯಾಸಕ ರಾಜೇಂದ್ರ ಪ್ರಸಾದ್ ಹೊನ್ನಲಗೆರೆ ಸ್ವಾಗತಿಸಿ ಅತಿಥಿಗಳನ್ನು ಪರಿಚಯಿಸಿದರು. ಉಪನ್ಯಾಸಕರಾದ ಡಾಕ್ಟರ್ ಪೂಜಾ, ಡಾಕ್ಟರ್ ಲಾವಣ್ಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಹುಮಾನ ಪಟ್ಟಿ ವಾಚಿಸಿದರು. ಉಪನ್ಯಾಸಕ ಮನೋಜ್ ಕುಮಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರೆ ಪ್ರವೀಣ್ ಕುಮಾರ್ ಅವರು ವಂದಿಸಿದರು. ನಂತರ ವಿದ್ಯಾರ್ಥಿ ವೇದಿಕೆ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.
ಲಾಸ್ಟ್ ಬೆಂಚಲ್ಲಿ ಇದ್ದೆ. ಬಟ್ ನಾನು SSLCನಲ್ಲಿ ರ್ಯಾಂಕ್ ತೊಗೊಂಡು ಬಂದಿರೋನು ಕನ್ನಡ ಮೀಡಿಯಮಲ್ಲಿ. ಮ್ಯಾಥಮೆಟಿಕ್ಸ್ನಲ್ಲಿ ಅವಾಗ ಸ್ಪೆಷಲ್ ಸಪ್ರೇಟಾಗಿ ಒಂದು optional mathematics, general mathematics, general science ಹೀಗೆಲ್ಲ ಇತ್ತು. 9 ಸಬ್ಜೆಕ್ಟ್ ಇರ್ತಾ ಇತ್ತು. ಹಳ್ಳಿ ಸ್ಕೂಲ್ನಲ್ಲಿ ಗೆದ್ದು ಬಂದವರು ಇಲ್ಲಿ ಬಂದು ಲಾಸ್ಟ್ ಬೆಂಚಲ್ಲಿ ಕುತ್ಕೊಂಡಾಗ ನಾವು ಮುಂದಿನ ಬೆಂಚಲ್ಲಿ ಕುತ್ಕೋಬೇಕು ಅಂತ ಧೈರ್ಯ ಇರಲಿಲ್ಲ. ಲಾಸ್ಟ್ ಬೆಂಚಲ್ಲಿ ಕೂತ್ಕೋತಾ ಇದ್ದೆ. ಯಾವಾಗಲೂ ಆ CS ನಾಗರಾಜ್ರವರು ಮ್ಯಾಥಮೆಟಿಕ್ಸ್ ಅವ್ರು ಯಾವಾಗಲೂ ಹೇಳ್ತಕ್ಕಂಥ, ಅವ್ರು ಟ್ರಿಗ್ನಾಮೆಟ್ರಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಕೇಳ್ತಾ ಇದ್ರು, ನನ್ನ ಹೆಸರು ಗೊತ್ತು, ಅವ್ರಿಗೆಲ್ಲರಿಗೂ ಹೆಸರು ಗೊತ್ತಿರಲಿಲ್ಲ. But believe it or not, ಪ್ರತಿಯೊಬ್ಬರನ್ನೂ ಒಂದೊಂದು ರೀತಿಲಿ ಐಡೆಂಟಿಫಿಕೇಶನ್ ಮಾಡಿ ಅವರು ಕರಿತಾ ಇದ್ರು. ನನ್ನನ್ನು ಏ ಪಂಚೆ ಹೇಳಪ್ಪ ಹೇಳಪ್ಪ, ಟ್ರಿಗ್ನಾಮೆಟ್ರಿಲಿ ಇದು ಹೇಗೆ, sine squared plus cos squared ಅಂದರೆ ಏನಪ್ಪ, ಅದು ಹೇಗೆ ಬರೆದು ತೋರಿಸ್ತೀಯಾ ಹೇಗೆ ಅಂತೇಳಿ. See, the point is, those days we had excellent teachers. As college, you have to struggle a lot. Unless otherwise you score more than 80%, you have not got the seat in Sharada College. Though we had about 4 plus 5 sections in PUC. Those are the days where, those are the glory or successful days of pre-university. In the entire Karnataka, in entire India, Sharada College was known for its education.
ಒಮ್ಮೆ ತೇನ್ಸಿಂಗ್ ತಂದೆ ಸರ್ ಹೇಳಿದ್ರು, ಬಾಲ ಸರ್, ಈಗ ಅವರು ಈ ತರ ವಿಶ್ವವಿಖ್ಯಾತ ಎವರೆಸ್ಟ್ ಶಿಖರವನ್ನು ಏರಿ ಒಂದು ಈ ತರ ಒಂದು ಸನ್ಮಾನ ಮಾಡಿದ ನಂತರ ಸನ್ಮಾನ ನಂತರ ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಯಾರೋ ಒಬ್ರು ಬಂದು ಯಾಕೆ ನೀವು ಎವರೆಸ್ಟ್ನ ಏರಿದ್ರಿ ಅಂತ ಒಬ್ಬ ಕ್ವಶನ್ ಕೇಳಿದ್ರಂತೆ. ಇನ್ನೊಬ್ರು ಕೇಳಿದಾಗ ಹೇಗೆ ಏರಿದ್ರಿ ಅಂತ. ಈಗ ಯಾಕೆ ಏರಿದ್ರು ಅನ್ನೋದಕ್ಕೆ ಬಾಲ ಸರ್ ಉತ್ತರ ಕೊಟ್ಟಿದ್ದಾರೆ. ಅವರು ಸಿಂಪಲ್ ಆಗಿ ಹೇಳಿದ್ರಂತೆ, ಎವರೆಸ್ಟ್ ಇತ್ತು ಅದಕ್ಕೆ ಏರಿದೆ ನಾನು. ಹೇಗೆ ಏರಿದ್ರಿ? ಮೊದಲು ಎಡಗಾಲಿಟ್ಟೆ, ಆಮೇಲೆ ಬಲಗಾಲಿಟ್ಟೆ, ಆಮೇಲೆ ಎಡಗಾಲಿಟ್ಟೆ, ಹೀಗೆ ಏರಿದೆ. ಅಂದ್ರೆ ಯಾಕೆ ಓದ್ಬೇಕು? ಓದು ಅನ್ನೋ ಒಂದು ಸಿಸ್ಟಮ್ ಇದೆ, ಓದ್ಬೇಕು. ಯಾಕೆ 100 ಮಾರ್ಕ್ಸ್ ತೆಗಿಬೇಕು? 100 ಮಾರ್ಕ್ಸ್ ಇದೆ, 100 ತೆಗಿಬೇಕು. ಯಾಕೆ ಫಸ್ಟ್ ರ್ಯಾಂಕ್ ಬರಬೇಕು? ಫಸ್ಟ್ ರ್ಯಾಂಕ್ ಅನ್ನೋದಿದೆ, ಫಸ್ಟ್ ರ್ಯಾಂಕ್ ತಗೋಬೇಕು. ಹಾಗೆ 100 ಮಾರ್ಕ್ಸ್ ತಗೊಳ್ಳೋದು ಒಂದೇ ಸರಿಗೆ ಆಗದೆ ಇದ್ರು 5, 10, 20, 80, 100. ಅಂದ್ರೆ ಯಾವುದೇ ಒಂದು ಸಾಧನೆ ಮಾಡಬೇಕು ಅಂದ್ರೆ ಒಂದೇ ಸರಿಗೆ ದೊಡ್ಡ ಸಾಧನೆಗೆ ಮಾಡೋಕ್ಕಾಗದ್ರು ದಿನೇ ದಿನ ನಮ್ಮ ಸಾಧನೆಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಅದು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಈಗ ಹಲವಾರು ಟೆಸ್ಟ್ಗಳು ಮಾಡಿದ್ದೀವಿ, ಮಂತ್ಲಿ ಟೆಸ್ಟ್ ಮಾಡಿದ್ವಿ, ಮಿಡ್ ಟರ್ಮ್ ಆಗಿದೆ, ಪ್ರಿಪರೇಟರಿ ಎಕ್ಸಾಮ್ ಬರ್ತಾ ಇದೆ. ಹೀಗೆ ಈ ಮಾರ್ಕ್ಸ್ಗಳಲ್ಲಿ, ಎಕ್ಸಾಮ್ಗಳಲ್ಲಿ ನಿಮ್ಮ ನಿಮ್ಮ ಅಂಕಗಳು ಏನ್ ಬಂದಿದೆ ಅದನ್ನ ನೀವು ಅವಲೋಕನ ಮಾಡಿ, ಯಾವ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಬಂದಿದೆ, ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ನೀವು ಮಾಡಿಕೊಂಡು ಕೊನೆಯದಾಗಿ ದೊಡ್ಡ ಸಾಧನೆ ಮಾಡಬೇಕು.
ಪಡೆದುಕೊಂಡಿದ್ದೆ ಆದ್ರೆ ಒಳ್ಳೆ ಸ್ಕಿಲ್, ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್, ಪ್ರತಿಯೊಂದು ಕ್ರಿಯೇಟಿವಿಟಿ ಎಲ್ಲಾನು ನೀವು ಬೆಳೆಸ್ಕೊಂಡಿದ್ದೆ ಆದ್ರೆ, ಜ್ಞಾನವನ್ನು ಸಂಪಾದನೆ ಮಾಡಿದ್ರೆ ಯಾವ ಕ್ಷೇತ್ರಕ್ಕೆ ಬೇಕಾದ್ರೂ ಹೋಗ್ಬೋದು ನೀವು. ಸರ್ಕಾರಿ ನೌಕರಿ ಇಲ್ಲ ಪ್ರೈವೇಟ್ ಸೆಕ್ಟರ್ಗೆ ಹೋಗ್ಬೋದು, ಇಲ್ಲ ಒಂದು ಆರ್ಮಿಗೆ ಹೋಗ್ಬೋದು, ಇಲ್ಲ ಪೊಲಿಟಿಷಿಯನ್ಗೆ ಹೋಗ್ಬೋದು, ಇಲ್ಲ ಸಿನಿಮಾ ಥಿಯೇಟರ್, ಸಿನಿಮಾ ಫೀಲ್ಡ್ ಹೋಗ್ಬೋದು. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಎಲ್ಲಿ ಬೇಕಾದ್ರೂ ನಿಮ್ಮ ಜೀವನವನ್ನು ಮುಂದೆ ರೂಪಿಸ್ಕೋಬಹುದು. ಅದಕ್ಕೆಲ್ಲಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬೇಸಿಕ್ ಎಜುಕೇಶನ್. ಅದು ಬಾಲರಾಜ್ ಸರ್ ಹೇಳಿದಾಗೆ ನಿಮಗೆ PUC ಅದು ಬಹಳ ಬಹಳ ನಿರ್ಣಯವಾದಂತ ಇಯರ್ ಇದು. ಇದು ನಿಮ್ಮ ಮುಂದಿನ ಭವಿಷ್ಯನೇ ತೀರ್ಮಾನ ಮಾಡುವಂಥದ್ದು. ಹಾಗೆ ಇರುವ ದಿನಗಳಲ್ಲಿ ಅವರೆಲ್ಲರೂ ಗಣ್ಯಾತಿ ಗಣ್ಯರು ಏನೇನು ಹೇಳಿದ್ರೆ ಎಲ್ಲರೂ ಚಾಚು ತಪ್ಪದೆ ತಾವು ಪಾಲಿಸ್ಬೇಕು. ಮೊಬೈಲ್ ಮೇನ್ ಆಗಿ ಮೊಬೈಲಿಂದ ನಿಮ್ಗೆ ಅನುಕೂಲ ಆಗುವಂತಿದ್ರು ಕೂಡ, ಅಲ್ಲಿ ನೋಡಿ ತಿಳಿಯುವಂಥದ್ದು ಇದ್ರೂ ಕೂಡ, ಈ ಒಂದು ಸ್ವಲ್ಪ ದಿನಗಳಲ್ಲಿ ನೀವು ಪುಸ್ತಕದ ಕಡೆ ಜಾಸ್ತಿ ಒತ್ತು ಕೊಟ್ಟು, ಈ ಓದಿನ ಕಡೆ ಜಾಸ್ತಿ ಗಮನ ಕೊಟ್ಟು, ಟಿವಿ ಮೊಬೈಲ್ ಎರಡನ್ನು ಬಿಟ್ಟು ಹೆಚ್ಚಿನ ಈ ಕಡೆ ಗಮನ ಕೊಟ್ಟು ಶ್ರದ್ಧೆಯಿಂದ ಓದಬೇಕು, ಇಷ್ಟಪಟ್ಟು ಓದಬೇಕು. ನಾನು ಓದೋದು ಕಷ್ಟಪಟ್ಟು ಓದು, ಕಷ್ಟಪಟ್ಟು ಓದು ಅಂತ ಮಾಡಬೇಡಿ. ಯಾವುದೇ ಕಾರ್ಯವನ್ನು ಇಷ್ಟಪಟ್ಟು ಮಾಡಿದಾಗ ನಮಗೆ ಅದು ಸ್ಟ್ರೈನ್ ಅಂತ ಅನ್ಸಲ್ಲ. ಇಟ್ಕೊಂಡಿದ್ದೀವಿ. ಈ ದಿನನೂ ಕೂಡ ಈ ಒಂದು ಸ್ಟೇಜ್ ಪ್ರೋಗ್ರಾಮ್ ಆದ ನಂತರ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಬಹಳ ಆತುರದಿಂದ ನಿಮ್ಮ ಒಂದು ಆಕ್ಟಿವಿಟೀಸ್ನ ಪರ್ಫಾರ್ಮ್ ಮಾಡಲಿಕ್ಕೆ ಕಾತುರದಿದ್ದೀರಿ. 2 ವರ್ಷಗಳ ಕಾಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡಿ ಸೆಕೆಂಡ್ PUC ಬಿಟ್ಟು ಹೋಗ್ತಾ ಇದ್ದೀರಿ, ಸೆಕೆಂಡ್ ಫಸ್ಟ್ ಇನ್ನೂ ಬಿಡ್ತೀರಿ. ಈಗಾಗಲೇ ಟೈಮ್ ಟೇಬಲ್ ಬಂದಿದೆ, ಪರೀಕ್ಷೆ ಬರೀಬೇಕು, ಆ ಕಡೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಹೀಗಾಗಿ ಈ ಇರುವ ದಿನಗಳಲ್ಲಿ ಈಗ ಮಾರ್ಚ್ 1ನೇ ತಾರೀಕಿಂದ ಎಕ್ಸಾಮ್ ಶುರುವಾಗ್ತಿದೆ, ನಿನ್ನೆ ಟೈಮ್ ಟೇಬಲ್ ಬಂದಿದೆ. ಇನ್ನಿರುವ 48 ದಿನಗಳಲ್ಲಿ ನೀವು ತಯಾರಿ ನಡೆಸಬೇಕು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಆದ ನಂತರ, ಈ ದಿನ ಕಳೆದ ನಂತರ ಪರೀಕ್ಷೆಯ ಬಗ್ಗೆ ಹೆಚ್ಚಿಗೆ ನೀವು ಗಮನ ಕೊಡಬೇಕು.
ಸರ್ಕಾರಿ ಕಾಲೇಜಿಗೆ ನಾನು ಜಾಯಿನ್ ಆದೆ ಕೊಳ್ಳೇಗಾಲ. ಯಾಕಂದ್ರೆ ಕ್ಲಬ್ಬಿಗೆ ಹತ್ತಿರ ಇತ್ತು, ಓಡಾಡಿಕೊಂಡು ಇರ್ಬೋದು ಅಂದ್ಬಿಟ್ಟು ಹೋಗಿ ಬರ್ಬೋದು ಕ್ಲಾಸಿಗೆ. ಆವಾಗಿಂದ ನನಗೆ ಚಾಲೆಂಜ್ ಬಂದಿತ್ತು, ಏನಾರು ಆಗಲಿ. ಈಗ ಟರ್ನಿಂಗ್ ಪಾಯಿಂಟು PUC ಅಂತೂ ಟರ್ನಿಂಗ್ ಪಾಯಿಂಟ್ ಉಪಯೋಗಿಸ್ಕೊಳ್ಳಿಲ್ಲ. ಬಾಲರಾಜ್ ಅವ್ರು ಹೇಳ್ದಂಗೆ ಟರ್ನಿಂಗ್ ಪಾಯಿಂಟ್ ಜೀವನ ರೂಪಿಸೋಕ್ಕೆ ಅದೇ ಟರ್ನಿಂಗ್ ಪಾಯಿಂಟ್. ಆದರೂ ಅವಕಾಶ ಸಿಕ್ತು. BScನಲ್ಲಿ ಹೈಯೆಸ್ಟ್ ಮಾರ್ಕ್ಸಲ್ಲಿ ಮಾನಸ ಗಂಗೋತ್ರಿನಲ್ಲಿ ಮೊದಲನೇ ಲಿಸ್ಟಲ್ಲೇ ನನಗೆ ಫಿಸಿಕ್ಸ್ ಸಬ್ಜೆಕ್ಟ್ಗೆ ಅಡ್ಮಿಷನ್ ಸಿಕ್ತು. ಹಾಗಾಗಿ ಪ್ರಯತ್ನ ಪಟ್ಟರೆ ಖಂಡಿತ ಎಲ್ರಿಗೂ ಸಕ್ಸಸ್ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ನಾನೇ ಒಂದು ಸ್ಪಷ್ಟ ಉದಾಹರಣೆ. ಯಾರು ಎದೆಗುಂದಬೇಡಿ, ಸೆಕೆಂಡ್ ಕ್ಲಾಸ್ ಬಂದ್ವಿ ಅಂದ್ಬಿಟ್ಟು ಯಾರು ಎದೆಗುಂದಕ್ಕೆ ಹೋಗಬೇಡಿ. ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಈಗ, ಪ್ರತಿಯೊಬ್ಬರಿಗೂ ಭವಿಷ್ಯ ಇದೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ಆ ಭವಿಷ್ಯನ ನೀವು ರೂಪಿಸ್ಕೊಳ್ಳೇಬೇಕು. ಯಾಕೆಂದ್ರೆ ಕೊನೆಯಲ್ಲಿ ನಾವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅಂತಿಮ ಅಲ್ಲಿ ಆ ಒಂದು ಘಟ್ಟ ಮುಗಿದ ಮೇಲೆ ಓದೋ ಒಂದು ಘಟ್ಟ ಇದೆಯಲ್ಲ, ಅದು ಲೈಫ್ ಲಾಂಗ್ ಓದ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ವಿದ್ಯಾರ್ಥಿ ದಶೆಯಿಂದ ನಮ್ಮ ಭವಿಷ್ಯ ರೂಪಿಸ್ಕೊಳ್ಳೋಕೆ ಒಂದು ಅವಕಾಶ ಇದೆಯಲ್ಲ, ಅದು ಮುಖ್ಯವಾದ ಘಟ್ಟ.